ಪಾಂಡವಪುರ ಪಟ್ಟಣದ ವಿಸಿ ಕಾಲೋನಿಯ ಪಟ್ಟಣದ ಮತ್ ಬೀದಿಯಲ್ಲಿನ ಹಿಂದೂಗಳನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹಿಂದೂಪರ ಸಂಘಟನೆ ಮುಖಂಡರು ಪೊಲೀಸರನ್ನು ಒತ್ತಾಯಿಸಿದರು. ಪೊಲೀಸ್ ಠಾಣೆಗೆ ತೆರಳಿದ ಹಿಂದೂಪರ ಸಂಘಟನೆ ಮುಖಂಡರು ವಿಸಿ ಕಾಲೋನಿಯ ಶಾಂತಮಣಿ, ಬನ್ನಾರಿ, ಮೀನಾಕ್ಷಿ ಇತರರು ಸುತ್ತಮುತ್ತಲಿನ ಹಿಂದೂ ಧರ್ಮದ ಜನರನ್ನು ಬಲವಂತವಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಇವರ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರನ್ನು ಒತ್ತಾಯಿಸಿದರು. ಗೌರಿ ಗಣೇಶ ಹಬ್ಬದ ವೇಳೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡುವುದಕ್ಕೂ ಅವರು ತೊಂದರೆ ನೀಡಿರುವ ಅವರುಗಳು ಅಕ್ಟೋಬರ್ ಒಂದರಂದು ಮಧ್ಯಾಹ್ನ ಮೂರರ ಸಮಯದಲ್ಲಿ ಇಲ್ಲಿನ ನಿವಾಸಿ ನಾಗರಾಜ್ ಅವರ ಮನೆಯ ಮುಂದೆ ಹಾಕಿರುವ ರಂಗೋಲಿ ಮೇಲೆ ಉಗುಳುವುದು ಹಾಗೂ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಹಲ್ಲೆಗೆ ಯತ್ನಿಸಿದ್ದಾರೆ. ಜೊತೆಗೆ ಬಲವಂತವಾಗಿ ಜ ಹಿಂದೂ ಜನರನ್ನು ಮತಾಂತರ ಮಾಡಲು ಯತ್ನ ಪ್ರಯತ್ನಿಸಿದ್ದಾರೆ.
ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ
ಹೀಗಾಗಿ ತಕ್ಷಣ ಅವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಪೊಲೀಸ್ ಠಾಣೆ ಮುಂದೆ ಧರಣಿ ನಡೆಸುವುದಾಗಿ ಎಚ್ಚರಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ಹಿಂದೂಪರ ಸಂಘಟನೆ ಮುಖಂಡರಾದ ಸೀನಪ್ಪ, ಶಾಂತಿಪ್ರಸಾದ್, ಸಾಗರ್, ಲಕ್ಷ್ಮೀಶ್, ಹಿರಿಮರಳಿ ಮಲ್ಲಿಕ್, ಶಂಕರಪ್ಪ, ಸುನಿಲ್ ಇತರರಿದ್ದರು.
ಕೊಡ್ತೀವಿ ನಿಮ್ಗೆ. ಧನ್ಯವಾದ ಮತ್ತೊಮ್ಮೆ ಹೇಳ್ತೀನಿ.
ಏನು ವಿ ಸಿ ಕಾಲೋನಿಲಿ ನಡೆದಂಥ ಘಟನೆ, ಮತಾಂತರ ಆಗಿ ಅಂತೇಳಿ ನಮ್ಮ ಹಿಂದೂಗಳನ್ನ ಬಲವಂತದಿಂದ ಒಂದು ಕುಟುಂಬ ಇದ್ದದ್ದು ಇವತ್ತು ಹತ್ತನ್ನೆರಡು ಕುಟುಂಬ ಮಾಡಿದ್ದಾರೆ. ಆ ಒಂದು ಬೇಸಿಕ್ ಮತ್ತು ಆ ಗ್ರಿಪ್ ಮೇಲೆ ಇರ್ತಕ್ಕಂಥ ಎಲ್ಲ ಕುಟುಂಬವನ್ನು ಮತಾಂತರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆಸೆ ಆಮಿಷಗಳನ್ನ ಒಡ್ಡಿ ಅವರ ಟಾರ್ಚರ್ ತಡಿಲಾರ್ದ ನಮ್ಮ ಹಿಂದೂ ಬಂಧುಗಳೆಲ್ಲರೂ ಇವತ್ತು ಏನಾರಾಗಲಿ ನಾವು ಪ್ರಾಣ ಬಿಟ್ಟವೇ ಹೊರತು ಧರ್ಮ ಬಿಡಲ್ಲ ಅನ್ನೋ ಒಂದೇ ಒಂದು ಕಾರಣನ ಇಟ್ಕೊಂಡು ನಮ್ಮ ಸಂಘಟನೆ, ನಮ್ಮ ಪರಿವಾರ ಸಂಘಟನೆ ಹತ್ರ ಎಲ್ಲ ಬಂದು ಕೇಳ್ಕೊಂಡು ಇವತ್ತೆಲ್ಲ ಸೇರಿ ಅವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಮತ್ತು ಪೊಲೀಸ್ ಹತ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಪೊಲೀಸ್ನವರು ಸೂಕ್ತವಾದ ಕ್ರಮ ತಗೋಬೇಕು. ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ಹೋರಾಟನ ನಾವು ಇದೇ ಪೊಲೀಸ್ ಸ್ಟೇಷನ್ ಮುಂದೆ ನಾವು ಈ ವಿಚಾರವಾಗಿ ಕೈ ಬಿಡೋ ಸೀನೆ ಇಲ್ಲ. ಈ ವಿಚಾರವಾಗಿ ನಾವು ಮುಂದುವರೆದು ಏನು ಮಾಡಬೇಕು, ಇದು ರಾಜ್ಯ ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ ಆಗಿರ್ಬೋದು, ಯಾವ ಮಟ್ಟ ತಗೋಗಿ ಈ ಕೇಸ್ ಅಂತೂ ಒಂದು ತಾರ್ಕಿಕ ಅಂತ್ಯ ಅಂತೂ ನಾವು ಕಾಣಿಸ್ತೀವಿ. ಅದರಿಂದ ಪೊಲೀಸ್ನವರು ದಯವಿಟ್ಟು ಈ ಕೇಸ್ನ ಒಂದು ತಾರ್ಕಿಕ ಅಂತ್ಯವನ್ನು ನೀವೇ ಕಾಣಿಸ್ಕೊಡ್ಬೇಕು ಅನ್ನೋದು ತಮ್ಮಲ್ಲಿ ಕಳಕಳಿಯ ನಮ್ಮಲ್ಲಿ ಮನವಿ. ಮತ್ತು ನಮ್ಮೆಲ್ಲ ಹಿಂದೂಗಳು ಈಗ ನಿಮ್ಮಲ್ಲಿ ನಾನು ಒಂದು ಹೇಳ್ತೀನಿ, ಅವರು ಮತ್ತೆ ನಿಮ್ಮಲ್ಲೇ ಒಡಕು ಮೂಡಿಸುವಂಥ ಒಂದು ಪ್ರಯತ್ನ ಆಗ್ತಾರೆ. ನೀವುಗಳು ಯಾರು ಇದಕ್ಕೆ ವಿರುದ್ಧವಾಗಿ ಯಾರು ಇದಾಗದೇ ಏನು ಒಗ್ಗಟ್ಟಲ್ಲಿ ಇದ್ದೀರೋ ಅದೇ ಒಗ್ಗಟ್ಟಲ್ಲಿ ನೀವು ಇರಬೇಕು. ಇದ್ರಲ್ಲಿ ಏನಾದ್ರು ನಮ್ಗೆ ನ್ಯಾಯ ಸಿಗಲ್ಲ ಅಂದರೆ ಪ್ರತಿಭಟನೆ ಮತ್ತೊಂದು ಮಗದೊಂದೇ ಹೋರಾಟವು ನಾವೆಲ್ಲ ಇಲ್ಲೇ ಸ್ಟೇಷನ್ ಮುಂದೆ ಮಾಡುವ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ.